ಕನ್ನಡ ಸಾಹಿತ್ಯದ ಮಹಿಮೆ, ಪರಂಪರೆ ಮತ್ತು ಅದರ ತಾತ್ವಿಕ ಗೌರವವನ್ನು ಅರ್ಥ ಮಾಡಿಕೊಳ್ಳದೆ ಯಾವುದೇ ಸಾಹಿತ್ಯ ಸತ್ವವಿಲ್ಲದ ಕೆಲ ರಾಜಕಾರಣಿಗಳಿಂದ ರಾಜ್ಯೋತ್ಸವ ಪ್ರಶಸ್ತಿಗೆ ಶಿಫಾರಸು ನಡೆಯುತ್ತಿರುವುದು ವಿಷಾದನೀಯ ಅಂತ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಕೊಟ್ರೇಶ್ ಉಪ್ಪಾರ್ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಸಾಹಿತ್ಯದ ಸತ್ವವೇ ತಿಳಿಯದ ಕೆಲ ರಾಜಕಾರಣಿಗಳಿಂದ ರಾಜ್ಯೋತ್ಸವ ಪ್ರಶಸ್ತಿ ಶಿಫಾರಸು ನಡೆಯುತ್ತಿರುವುದು ವಿಷಾದನೀಯ ಅಂತ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಸಾಹಿತ್ಯ ಪರಂಪರೆ, ಮೌಲ್ಯಗಳ ಅರಿವಿಲ್ಲದವರ ನೇತೃತ್ವ ಸಾಹಿತ್ಯ ಕ್ಷೇತ್ರಕ್ಕೆ ದುರಂತವಾಗಿದೆ ಅಂತ ಬೇಸರಿಸಿ ಇತ್ತೀಚೆಗೆ ಸಾಹಿತ್ಯ ಕ್ಷೇತ್ರದ ರಾಜ್ಯಾಧ್ಯಕ್ಷರ ಮೇಲೆಯೇ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿರುವುದು ನೋವಿನ ಸಂಗತಿ ಅಂತ ಸರ್ಕಾರದಿಂದ ಒಂದು ಪೈಸೆಯೂ ಸಹಾಯ ಬರದಿದ್ರೂ ಸಾಹಿತ್ಯ ಉಳಿಸಿ ಬೆಳೆಸುವ ನಂಬಿಕೆಯೇ ನಮ್ಮ ಬಲ, ಆಸಕ್ತಿ ಮತ್ತು ಮನಸ್ಸಿದ್ರೆ ಸಾಹಿತ್ಯ ಸೇವೆ ಸಾಧ್ಯ ಅಂತ ಕೊಟ್ರೇಶ್ ಉಪ್ಪಾರ್ ಅವರು ಸ್ಪಷ್ಟಪಡಿಸಿದರು.
ಇವತ್ತು ನಾವು ಜಿಲ್ಲೆಯಲ್ಲಿ ನೋಡ್ತಾ ಇದ್ದೀವಿ, ನಮ್ಮ ತಾಲೂಕಲ್ಲಿ ನೋಡ್ತಾ ಇದ್ದೀವಿ, ಈ ಒಂದು ಕನ್ನಡ ಒಂದು ಪರಂಪರೆಯ ಪ್ರಾತಿನಿಧಿಕ ಸಂಸ್ಥೆಯಾದಂಥ ಒಂದು ಪರಿಷತ್ತು ಎಷ್ಟು ಕವಿಗಳಿಗೆ ವೇದಿಕೆಗಳನ್ನು ಕೊಡ್ತಾ ಇದೆ, ಎಷ್ಟು ಸಾಹಿತಿಗಳನ್ನು ಗುರುತಿಸ್ತಾ ಇದೆ, ಎಷ್ಟು ಕನ್ನಡ ಪರ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ, ಅವ್ರಿಗೆ ಭವನ ಇದೆ. ನಾನು ಬೇರೆ ನಮ್ಮ ಜಿಲ್ಲೆದು ಅಥವಾ ನಮ್ಮ ತಾಲೂಕು ಹೇಳ್ತಾ ಇಡೀ ರಾಜ್ಯದ ಹೇಳ್ತಾ ಇದ್ದೀನಿ. ಎಲ್ಲಿಯೂ ಕೆಲವು ಕಡೆ ಬಿಟ್ಟರೆ ಒಂದು ನಾಲ್ಕೈದು ಜಿಲ್ಲೆಗಳಲ್ಲಿ ಬಿಟ್ಟರೆ ಬಹುತೇಕ ಜಿಲ್ಲೆಗಳಲ್ಲಿ ಒಂದು ನಿಷ್ಕ್ರಿಯ ಸ್ಥಿತಿಯನ್ನು ತಲುಪಿದೆ. ಇನ್ನೊಂದು ದೊಡ್ಡ ಶೋಚನೀಯ ಒಂದು ದುರಂತ ಕನ್ನಡ ನಾಡಿಗೆ ಅಂದ್ರೆ, ಇಡೀ ಇತಿಹಾಸದಲ್ಲಿ ಒಬ್ಬ ರಾಜ್ಯಾಧ್ಯಕ್ಷ ಭ್ರಷ್ಟಾಚಾರದಲ್ಲಿ ಪದಚ್ಯುತಿಗೊಳ್ಳೋದಿದೆಯಲ್ಲ, ಬಹುದೊಡ್ಡ ದುರಂತ ಅದು. ನಮ್ಮ ನಮಗೆ ಶೇಮ ಆಗುತ್ತೆ. ಆಯ್ಕೆ ಮಾಡುವಲ್ಲಿ ನಾವೇನ್ ಮಾಡ್ತಾ ಇದೀವಿ, ಎಂಥವ್ರನ್ನ ಆಯ್ಕೆ ಮಾಡ್ತಾ ಇದೀವಿ? ಇವಾಗ ಸಾಹಿತ್ಯ ಪರಿಷತ್ ಏನಾಗ್ಬಿಟ್ಟಿದೆ ಅಂದ್ರೆ ರಾಜಕಾರಣ ಆಗ್ಬಿಟ್ಟಿದೆ. ಇನ್ನು ಕೆಲವೇ ವರ್ಷಗಳಲ್ಲಿ ರಾಜಕೀಯ ಪಕ್ಷಗಳು ಅಭ್ಯರ್ಥಿಗಳನ್ನ ಹಾಕಿಬಿಡ್ತಾರೆ ಅಂತ ಒಂದು ಶೋಚನೀಯ ಸ್ಥಿತಿ ಬಂದಿದ್ವಿ. ರಾಜಕೀಯ ಪಕ್ಷಗಳೇ ಅಭ್ಯರ್ಥಿಗಳನ್ನ ಹಾಕ್ಬಿಡ್ತಾರೆ, ಇದು ನಮ್ಮ ಪಕ್ಷದ ಅಭ್ಯರ್ಥಿ, ನಮ್ಮ ಪಕ್ಷ. ಈಗ ಆಲ್ರೆಡಿ ಅದು ಇಂಡೈರೆಕ್ಟ್ ಆಗಿ ನಡೀತಾ ಇದೆ, ಮುಂದೆ ನೇರವಾಗಿ ಬಂದ್ರೂ.
ರಾಜ್ಯೋತ್ಸವವು ಕೇವಲ ಒಂದು ದಿನಕ್ಕೆ ಸೀಮಿತವಾಗದೆ ವರ್ಷವಿಡೀ ಕನ್ನಡ ಚೇತನ ಜೀವಂತವಾಗಿರಬೇಕು ಅಂತ ಕರೆ ನೀಡಿ ಪ್ರಶಸ್ತಿಗಳು ನಿಜವಾದ ಅರ್ಹ ಸಾಧಕರಿಗೆ ಸಿಕ್ಕಾಗ ಮಾತ್ರ ಅದರ ಗೌರವ ಉಳಿಯುತ್ತೆ ಅಂತ ಹೇಳಿದರು. ಪ್ರಾಸ್ತಾವಿಕ ಭಾಷಣ ಮಾಡಿದ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ರಾಜ್ಯ ಜಂಟಿ ಕಾರ್ಯದರ್ಶಿ ನಾಗರಾಜ್ ದೊಡ್ಡಮನಿ, ಕನ್ನಡಕ್ಕೆ ಎರಡ್ ಸಾವಿರದ ಮುನ್ನೂರು ವರ್ಷಗಳ ಇತಿಹಾಸವಿರುವ ಮಹಾಭಾಷೆ ಅಂತ ತಿಳಿಸಿ ಸಾಹಿತ್ಯ, ಸಂಸ್ಕೃತಿ, ನಾಡು ನುಡಿ ಉಳಿಸೋಕೆ ವೇದಿಕೆ ನಿರಂತರವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದೆ ಅಂತ ನಾಗರಾಜ್ ಹೆತ್ತೂರ್ ಅವರು ಮಾಹಿತಿಯನ್ನ ನೀಡಿದರು.
ಹಾಗಾಗಿ ನಮಗೆ ವರ್ಷವಿಡೀ ಕೂಡ ಕನ್ನಡ ರಾಜ್ಯೋತ್ಸವದೇ ಇರಬೇಕು ಅಂತ ಹೇಳಿ ಇವತ್ತು ತಮ್ಮೆಲ್ಲರನ್ನೂ ಕೂಡ ನಾವು ಕರೆದು ಕವಿಗೋಷ್ಠಿ ಜೊತೆಗೆ ರಾಜ್ಯೋತ್ಸವ ಅವಾರ್ಡನ್ನು ಕೊಡುವಂಥ ಒಂದು ಕಾರ್ಯಕ್ರಮನ ನಾವು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಹಾಗೆ ಈ ವರ್ಷನೂ ಕೂಡ ಮಾಡ್ತಾ ಇದ್ದೀವಿ. ಯಾಕೆ ರಾಜ್ಯೋತ್ಸವ ಅವಾರ್ಡನ್ನು ನಾವು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾತಾಡಬೇಕಾದ್ರೆ ನಿಮಗೆ ಸಹಜವಾಗಿ ಪ್ರಶ್ನೆ ಬರುತ್ತೆ. ಪ್ರತಿ ವರ್ಷ ನಮ್ಮಲ್ಲೂ ಕೂಡ ತುಂಬಾ ಜನ ಪ್ರಪೋಸಲ್ ಕಳಿಸಿರ್ತಾರೆ. ಜೊತೆಗೆ ಅದೊಂದು ಅವಾರ್ಡ್ ಬರಲಿ ಅಂತ ಹೇಳಿ ತುಂಬಾ ಜನ ಸಾಧನೆ ಮಾಡಿ ಅನೇಕ ಏನೇನು ಇವಾಗ ತಗೊಂಡಿದ್ದಾರೆ, ಸಾಧನೆಗಳನ್ನ ಮಾಡಿದಂತಹ ಮಹಾನ್ ಕಲಾವಿದರಿದ್ದಾರೆ. ಇಲ್ಲಿ ನಮ್ಮ ಗ್ಯಾರಂಟಿ ರಾಮಣ್ಣ ಇದ್ದಾರೆ. ಬಹುಶಃ ಆ ಅವರಿಗಿಂತ ದೊಡ್ಡ ಕಲಾವಿದರು ಜಾನಪದ ಕ್ಷೇತ್ರದಲ್ಲಿ ಅವರಿಗಿಂತ ದೊಡ್ಡ ಕಲಾವಿದರು ನಾನು ಇದುವರೆಗೂ ಕೂಡ ನಮ್ಮ ಜಿಲ್ಲೆ ಆಗಲಿ ನನ್ನ ಕಣ್ಣಿಗೆ ನನ್ನ ವ್ಯಾಪ್ತಿಯಲ್ಲಿ ಯಾರಿಗೂ ಕೂಡ ಕಂಡಿಲ್ಲ. ದಯಮಾಡಿ ಒಂದು ಚಪ್ಪಾಳೆ ಕಟ್ ತಟ್ಟಬೇಕು. ಯಾಕೆಂದ್ರೆ ಪ್ರತಿ ಸಲನೂ ಕೂಡ ರಾಮಣ್ಣ ಹಾಕ್ತಾರೆ ಅರ್ಜಿನ, ಯಾರಿಲ್ಲ ಅಂದ್ರೂ ಕೂಡ ನಾವೆಲ್ಲ ಒಂದು ತಂಡ ಅವ್ರಿಗೆ ಏನಾರು ಮಾಡಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಒದ್ದಾಡ್ತಾ ಇರ್ತೀವಿ.
ಕಾರ್ಯಕ್ರಮದಲ್ಲಿ ಸಾಹಿತಿ ಶೈಲಜಾ ಹಾಸನ್, ಸಾಹಿತಿ ಹಾಗೂ ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕಿ ಮಿಲನಾ ಕೆ ಭರತ್, ಸಮಾಜ ಸೇವಕ ಡಾಕ್ಟರ್ ವಿಜಯಕುಮಾರ್, ಕೆಪಿ ಪುಟ್ಟಸ್ವಾಮಿ ಶೆಟ್ಟಿ, ಕಾವ್ಯಶ್ರೀ ಕಾಂಚನಮಾಲಾ ಮತ್ತು ಹಲವಾರು ಗಣ್ಯ ಅತಿಥಿಗಳು ಉಪಸ್ಥಿತರಿದ್ದರು.